ವರ್ತೂರು ಮುಖ್ಯ ರಸ್ತೆ, ಸಿದ್ದಾಪುರ ಮೋಟಪ್ಪ ಗಾರ್ಡನ್ ಹತ್ತಿರ ರಾಜಕಾಲುವೆ ಒತ್ತುವರಿ. ಮಳೆ ಬಂದಾಗೆಲ್ಲ ಇದೇ ಅವಸ್ಥೆ. 2 ವರ್ಷ ಹಿಂದ್ಗಡೆ ಒಂದು ಮಗು ಕರೆಂಟ್ಗೆ ಅಪಘಾತ ಆಗಿ ಸತ್ತಿದ್ದಾರೆ. ಆದರೂ ಅಧಿಕಾರಿಗಳಿಗೆ ಜವಾಬ್ದಾರಿಕೆ ಇಲ್ಲ.
ಹಂಗೆ.
ಹಾಂ, ನೋಡಿ ಅವಸ್ಥೆ ನೋಡಿ. ಯಾವ ಅಧಿಕಾರಿಗಳಿಗೂ ಯಾವ MLAಗಳಿಗೂ ಇಲ್ಲಿ ಕ್ರಮ ತಗೊಳ್ತಲ್ಲ. ಇಲ್ಲಿ ಮಳೆ ಬಂದಾಗಲೇ ಇದೇ ಪರಿಸ್ಥಿತಿ ನೋಡಿ, ಎಷ್ಟು ರೋಡ್ ಜಾಮ್ ಆಗಿದೆ. ಮಳೆ ಬಂದಾಗೆಲ್ಲ ಪ್ರತಿ ಬಾರಿ ನಾ ಕಂಪ್ಲೇಂಟ್ ಮಾಡ್ತೀನಿ ಅಧಿಕಾರಿಗಳಿಗೆ, ಯಾರು ಕ್ರಮ ತಗೊಳ್ದಲ್ಲ ಇಲ್ಲಿ. ನೋಡಿ ಜನಗಳ ಅವಸ್ಥೆ ನೋಡಿ ಇಲ್ಲಿ.
अरे साला, क्या बारिश हुआ है।
ಯಾವ ಅಧಿಕಾರಿ ಇವಾಗ 100 ಸರಿ ಕಂಪ್ಲೇಂಟ್ ಮಾಡಿದ್ದೀನಿ ಅಧಿಕಾರಿಗಳಿಗೆ, ಒಬ್ಬರು ಬರಲ್ಲ ಹತ್ರಕ್ಕೆ. ಈಗಲೂ ಫೋನ್ ಮಾಡಿದ್ದೀನಿ, ಒಬ್ರು ಫೋನ್ ತಗೊಂತಲ್ಲ ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರಿಗೆ. ಇವ್ನಿಗೆ ಹೇಳೋದು ಅವ್ನಿಗೆ ಹೇಳು ಅಂತ ಹೇಳೋದು, ಅವ್ನಿಗೆ ಹೇಳೋದು ಅವ್ನಿಗೆ ಹೇಳು ಅಂತ ಹೇಳೋದು. ಸಿದ್ದಾಪುರ ವರ್ತೂರು ಮುಖ್ಯ ರಸ್ತೆ. ನೋಡ್ರಿ ಪಾಪ ಜನಗಳ ಫಜೀತಿ ನೋಡಿ, ಅವಸ್ಥೆ ನೋಡಿ ಇಲ್ಲಿ. ಯಾರು ಒಬ್ಬರು ಅಧಿಕಾರಿಗಳು ಬರಲ್ಲ ಇಲ್ಲಿ, ಕಂಪ್ಲೇಂಟ್ ಕೊಟ್ರೆ ಇಲ್ಲಿ.